ಶ್ರೀಕೃಷ್ಣಂ ವಂದೇ ಜಗದ್ಗುರು. ಮಹಾಭಾರತದ ಯುದ್ಧ ಹೇಳ್ತಕ್ಕಂಥದ್ದು ಮುಗಿದು ಕೊನೆಯ ಒಂದು ಕ್ಷಣದಲ್ಲಿ ಶ್ರೀಕೃಷ್ಣನು ಸಾರಥಿಯ ಸ್ಥಾನದಲ್ಲಿ ಅರ್ಜುನನಿಗೆ ಇರ್ತಕ್ಕಂತಹ ಒಂದು ಪ್ರಮೇಯ. ಆ ಒಂದು ಸಮಯದಲ್ಲಿ ಯುದ್ಧವನ್ನು ಗೆದ್ದು ಏನು ಹೊರಡಬೇಕು, ಆ ಸಮಯದಲ್ಲಿ ಅರ್ಜುನನ ಹತ್ತಿರದಲ್ಲಿ ರಥದ ಇಂದ ಇಳಿ ಅಂತ ಹೇಳುವುದಾಗಿ ಕೃಷ್ಣ ತಿಳಿಸ್ತಾನೆ. ಆದರೆ ಅರ್ಜುನನಿಗೆ ಒಂದು ರೀತಿಯಾದಂತಹ ಅಹಂಕಾರ ಹೇಳ್ತಕ್ಕಂಥದ್ದು ತುಂಬಿ ತುಳುಕುವ ಹಂತದಲ್ಲಿ ಇರ್ತಕ್ಕಂಥದ್ದು. ಇಡೀ ಮಹಾಭಾರತ ಯುದ್ಧ ಹೇಳ್ತಕ್ಕಂಥದ್ದನ್ನು ತಾನೊಬ್ಬನೇ ಗೆದ್ದಿದ್ದೇನೆ, ತನ್ನಿಂದಲೇ ಆಯಿತು ಅಂತಕ್ಕಂತಹ ಒಂದು ಅಹಂಕಾರದ ರೀತಿಯಾದಂತಹ ವರ್ತನೆಯಲ್ಲಿ ಆತ ಇರ್ತಾನೆ. ಆ ಸಮಯದಲ್ಲಿ ವಾದ ವಿವಾದಾದಿಗಳು ಕೂಡ ನಡೆಯುತ್ತೆ ಕೃಷ್ಣನಿಗೆ ಮತ್ತು ಅರ್ಜುನನಿಗೆ. ಆದರೂ ಕೃಷ್ಣ ಹೇಳ್ತಕ್ಕಂಥವನು ರಥದಿಂದ ನೀನು ಮೊದಲು ಇಳಿ, ತದನಂತರದಲ್ಲಿ ತಾನು ಇಳಿಯುವೆ ಅಂತ ಹೇಳುವುದಾಗಿ ಹೇಳ್ತಾನೆ. ಆಗ ಕೊನೆಯಲ್ಲಿ ಅರ್ಜುನ ಆ ರಥದಿಂದ ಕೆಳಗಡೆ ಇಳಿತಾನೆ. ತದನಂತರದಲ್ಲಿ ಕೃಷ್ಣನು ಕೆಳಗಡೆ ಇಳಿತಾನೆ. ಇಳಿದ ನಂತರದಲ್ಲಿ ಆ ರಥ ಹೇಳ್ತಕ್ಕಂಥದ್ದೇ ಸುಟ್ಟು ಭಸ್ಮವಾಗ್ಬಿಡ್ತದೆ. ಆಗ ಅರ್ಜುನನಿಗೆ ಮನವರಿಕೆ ಆಗ್ತದೆ, ಕೃಷ್ಣನಾಗುವುದರಿಂದಾಗಿ, ಪರಮಾತ್ಮನಿದ್ದದ್ರಿಂದಾಗಿ ತಾವೇ ಉಳಿದೆ, ಅದಲ್ಲ ಅಂತ ಹೇಳಿ ಆದರೆ ಸಾಧ್ಯವಾಗ್ತಾ ಇರಲಿಲ್ಲ. ತಾನೇನಾದರೂ ಕೊನೆಯಲ್ಲಿ ಇಳಿದಿದ್ರೆ ಸುಟ್ಟು ಭಸ್ಮವಾಗಿಬಿಡ್ತಾ ಇದ್ದೆ. ಕೃಷ್ಣ ಇಳ್ದ ಅಂತ ಹೇಳಿ ಆದ ತಕ್ಷಣದಲ್ಲೇ ಈ ರೀತಿಯಾದಂಥ ಜ್ವಾಲಾಗ್ನಿ ಬಂತು. ಹಾಗಾಗಿ ಈ ಎಲ್ಲ ಒಂದು ಯುದ್ಧ ಸಂಪೂರ್ಣವಾಗಿ ಗೆಲ್ಲಲಿಕ್ಕೆ ಪರಮಾತ್ಮನ ಒಂದು ಅನುಗ್ರಹದಿಂದನೇ ಸಾಧ್ಯವಾಗಿದ್ದು ಅಂತ ಹೇಳುವುದಾಗಿ ಅರ್ಜುನನಿಗೂ ಕೂಡ ಮನದಟ್ಟಾಗ್ತದೆ. ಹಾಗಾಗಿ ಶ್ರೀಕೃಷ್ಣ ಪರಮಾತ್ಮ ರಕ್ಷಣೆಯಲ್ಲಿ ಇದ್ದಾನೆ ಅಂತ ಹೇಳಿ ಆದರೆ ಯಾರೂ ಭಯವನ್ನು ಪಡುವಂತಹ ಅಗತ್ಯತೆ ಇಲ್ಲ. ಆತ ಇರುವಲ್ಲಿ ತನಕ ನಾವು ನಿರ್ಭೀತಿಯಿಂದ ಜೀವನವನ್ನು ನಡೆಸಬಹುದು ಎಂಬುದಾಗಿ ಈ ಒಂದು ಅರ್ಥ ಸೂಚಿಸ್ತದೆ. ಮತ್ತು ಅಷ್ಟೇ ಅಲ್ಲದೆ ಅಹಂಕಾರ ಹೇಳ್ತಕ್ಕಂಥದ್ದು ಯಾರಿಗೆ ಬಂದರೂ ಕೂಡ ಆತನ ಆಯಸ್ಸೇ ಕಂಟಕ ಆಗತ್ತೆ ಅನ್ನುವಂತಹ ಅರ್ಥವನ್ನು ಕೂಡ ಇದು ಸೂಚಿಸುತ್ತೆ. ಹಾಗಾಗಿ ನಾವು ಏನೇ ಮಾಡಲಿ ಅಥವಾ ಏನೇ ಮಾಡಿದರೂ ಕೂಡ ಎಲ್ಲವೂ ಕೂಡ ಪರಮಾತ್ಮನ ಇಚ್ಛೆಯಂತೆಯೇ ಅಂತ ಹೇಳ್ಕೊಂಡು ಭಾವಿಸಿಕೊಂಡು ಮತ್ತು ಆತನ ಅನುಗ್ರಹದಿಂದ ಮಾಡ್ತಾ ಮುಂದಕ್ಕೆ ಸಾಗೋಣ. ಈಗ ನಾವು ಏನು ಜನರನ್ನು ಒಳಿತಿಗೋಸ್ಕರವಾಗಿ ಏನೆಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೇವೋ ಅದು ಎಲ್ಲವೂ ಕೂಡ ನನ್ನದಲ್ಲ, ಎಲ್ಲವೂ ಕೂಡ ಪರಮಾತ್ಮನದ್ದೇ ಆಗಿರುತ್ತೆ. ಹಾಗಾಗಿ ಪರಮಾತ್ಮನ ಅನುಗ್ರಹದಿಂದ ಅರುಣ ಎಂಬ ಹೆಸರು ಕೂಡ ಬರ್ತಾ ಇದೆ. ಹಾಗಾಗಿ ಈ ಒಂದು ಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು.